ಇನ್ನು ಸಿಖ್ ಧರ್ಮವನ್ನು ಉಲ್ಲೇಖಿಸಿ ರಾಹುಲ್ ಗಾಂಧಿ ಮಾತನಾಡಿದ್ದಾರೆ. ಭಾರತದ ಕೆಲ ವರ್ಗ, ಭಾಷೆ, ಧರ್ಮಗಳಲ್ಲಿ ಆರ್ಎಸ್ಎಸ್ ಅಭದ್ರತಾ ಭಾವ ಮೂಡಿಸಿದೆ. ಉದಾಹರಣೆಗೆ ಸಿಖ್ಖರು ಟರ್ಬನ್, ಖಡ್ಗ ಧರಿಸೋದಕ್ಕೆ ಹೆದರುವಂತಾಗಿದೆ. ಇದು ಒಬ್ಬ ವ್ಯಕ್ತಿ ಮತ್ತು ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ, ಎಲ್ಲಾ ಧರ್ಮಗಳಲ್ಲೂ ಇಂತಹ ಸ್ಥಿತಿ ಇದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಇವ್ರು ಕೂತ್ಕೊಂಡು ಒಂದೊಂದು ಕಡೆಯಿಂದ ಒಂದೊಂದು ಭಾಷಣ ಅಧ್ಯಯನ ಮಾಡಿ ಬಿಟ್ಬಿಡ್ತಾರಪ್ಪ. ಯಾವ ಸಿಖ್ಗೆ ಟರ್ಬನ್ ಕಟ್ಕೊಳ್ಳೋಕ್ಕೆ, ಕಡಗ ಕಟ್ಕೊಳ್ಳೋಕ್ಕೆ ಯಾರು ಕಟ್ಕೋಬೇಡ ಅಂತ ಹೇಳಿರೋನು ಯಾವನು? ನಂಬರ್ 1. ಏನಕ್ಕೆ ಅವ್ರದನ್ನ ಕಟ್ಕೊಳ್ಳೋದಕ್ಕೆ ಭಯ ಪಡೋ ಪರಿಸ್ಥಿತಿ ಏನಿದೆ? ಒಂದು ಹಂತದಲ್ಲಿ ಮಾತ್ರ ಸಿಖ್ಖರಿಗೆ ಭಯಕ್ಕಿಂತ ಅವಹೇಳನ ಮತ್ತು ಅವಮಾನಕ್ಕೆ ಗುರಿಯಾಗಿದ್ದಂಥ ದಿನಗಳು ಪಂಜಾಬ್ನಲ್ಲಿ ಭಯೋತ್ಪಾದಕರ ಇದು ನಡೀತಾ ಇದ್ದಾಗ 84ರಲ್ಲಿ ಸಿಖ್ಖರ ನರಮೇಧ ನಡೆದಾಗ ದಿಲ್ಲಿನಲ್ಲಿ ಯಾರ ಭಯ ಇತ್ತವತ್ತು? ದೊಡ್ಡ ಮರ ಬಿದ್ದಾಗ ಆಗತ್ತೆ ಡ್ಯಾಮೇಜ್ಗಳು ಅಂದಿದ್ರಲ್ಲ, ಯಾರ ಭಯದಲ್ಲಿದ್ರು ಅವತ್ತು?
ಯಾರ ಅವಧಿಯಲ್ಲಾಗಿದ್ದದು?
ಆಲ್ ರೈಟ್, ಕಾಂಗ್ರೆಸ್ ಸರ್ಕಾರಗಳೇ ಇದ್ದಾಗ ಕೇಂದ್ರ ಮತ್ತು ಪಂಜಾಬ್ನಲ್ಲಿ ಶಿರೋಮಣಿ ಅಕಾಲಿದಳ ಬಿಟ್ಬಿಡೋಣ, ಕಾಂಗ್ರೆಸ್ಸೇ ಇತ್ತಲ್ಲ, ಇದ್ದಾಗ ಭಯೋತ್ಪಾದನೆ ಪಂಜಾಬ್ನಲ್ಲಿ ವಿಪರೀತಕ್ಕೆ ಹೋಯಿತಲ್ಲ, ಅವತ್ತು ಯಾರ ಭಯದಲ್ಲಿದ್ರು? ಯಾರ ಭಯದಲ್ಲಿದ್ರು?
ಅಲ್ಲೆಲ್ಲ ಕೂತ್ ಹೇಳೋದಲ್ಲ, ಇಲ್ಲಿ ಬಂದು ಹೇಳಿ ಸರ್. ಅದೇ ವಿಷಯ
ಹೇಳೋದಲ್ಲ, ಅದಕ್ಕೆ ಲಾಜಿಕ್ ಬೇಕಲ್ಲ, ಅದಕ್ಕೊಂದು ಲಾಜಿಕ್ ಬೇಕದಕ್ಕೆ. ಯಾರು ಭಯದಲ್ಲಿದ್ದಾರೆ ಹೇಳಿ?